ಎಲ್ಲರಿಗೂ ನನ್ನ ನಮಸ್ಕಾರ. ಹಿರಿಯರು ಯಾವಾಗಲೂ ಹೇಳ್ತಾ ಇರ್ತಾರೆ, ನೋಡಿ ಮಾಡಿ ಸ್ನೇಹ ಮಾಡ್ರಪ್ಪ ಅಂತ. ಸ್ನೇಹ ಬರೀ ಮಾನವನಲ್ಲಿ ಮಾತ್ರ ಕಂಡುಬರುವುದಿಲ್ಲ, ಪ್ರಾಣಿಗಳಲ್ಲಿಯೂ ಕೂಡ ಕಂಡುಬರುತ್ತದೆ. ನಾವೆಷ್ಟೋ ಜೀವನದ ಪಾಠವನ್ನು ಶಾಲೆಯಲ್ಲಿ ಶಿಕ್ಷಕರು ಹೇಳುವ ಕಥೆಯಿಂದ ಕಲ್ತಿರ್ತೇವೆ. ಅಂಥದೇ ಒಂದು ಸುಂದರವಾದ ಕಥೆಯನ್ನು ತಿಳಿದುಕೊಳ್ಳೋಣ ಅಂತ ಹೇಳ್ತಾ, ಆ ಕಥೆ ಹೆಸರೇನು ಗೊತ್ತಾ? ಮೊಸಳೆ ಮತ್ತು ಮಂಗ ಅಂತ. ಒಂದಾನೊಂದು ಊರಿನಲ್ಲಿ ಒಂದು ನದಿ ಇತ್ತು. ಆ ನದಿಯಲ್ಲಿ ಮೊಸಳೆ ಮತ್ತು ಅದರ ಹೆಂಡತಿ ವಾಸವಾಗಿದ್ದವು. ಆ ನದಿಯಲ್ಲಿ ಮೀನುಗಳು ಕಡಿಮೆಯಾಗಿದ್ದರಿಂದ ಮೊಸಳೆಗಳು ಹಸಿದುಕೊಂಡೇ ನದಿಯಲ್ಲಿ ಅತ್ತಿಂದಿತ್ತ ಈಜಾಡುತ್ತಾ ಯಾರಾದರೂ ತಮಗೆ ಆಹಾರ ಕೊಡುವರೇ ಎಂದು ದಿನವೂ ಕಾಯುತ್ತಿದ್ದವು. ಎಂದಿನಂತೆ ಮೊಸಳೆಯು ಬಿಸಿಲಿಗಾಗಿ ನದಿಯ ದಡಕ್ಕೆ ಬರುತ್ತೆ. ಹೀಗಿರುವಾಗ ಒಂದು ದಿನ ಮೊಸಳೆಯು ಮರದ ಮೇಲಿರುವ ಮಂಗವೊಂದನ್ನ ನೋಡುತ್ತೆ. ಆ ಮಂಗ ಏನನ್ನೋ ಚಪ್ಪರಿಸಿಕೊಂಡು ತಿಂತಿದ್ಯಲ್ಲ ಎಂದು ಮೊಸಳೆ, ಮಂಗಣ್ಣ ಮಂಗಣ್ಣ, ನೀನೇನನ್ನು ತಿಂತಿರುವೆ ಎಂದು ಕೇಳುತ್ತೆ. ಆಗ ಮಂಗ ಮೊಸಳೆಗೆ, ಇದು ನೇರಳೆ ಹಣ್ಣು, ಇದು ತುಂಬಾ ಸಿಹಿಯಾಗಿರುತ್ತದೆ ಎಂದಿತು. ಆಗ ಮೊಸಳೆ, ಮಂಗಣ್ಣ, ನಾನು ವಾಸಿಸುತ್ತಿರುವ ಈ ನದಿಯಲ್ಲಿ ಮೀನುಗಳು ತುಂಬಾ ಕಡಿಮೆಯಾಗಿವೆ. ಇರುವ ಮೀನುಗಳು ಕೂಡ ತುಂಬಾ ಚಾಲಕಿ ಇವೆ. ಅವು ನಮ್ಮ ಕೈಗೆ ಸಿಗದೆ ದೂರ ಈಜಿ ಹೋಗುತ್ತಿವೆ. ಹೀಗಾಗಿ ನಾನು ನನ್ನ ಹೆಂಡತಿ ಎಷ್ಟೋ ದಿವಸದಿಂದ ಹಸಿದುಕೊಂಡೇ ಇದ್ದೇವೆ. ಆಕೆ ನಾನು ಏನಾದರೂ ತರುತ್ತೇನೆ ಎಂದು ನನ್ನ ದಾರಿಯನ್ನೇ ಕಾಯುತ್ತಿರುತ್ತಾಳೆ. ನನಗೂ ಸ್ವಲ್ಪ ಹಣ್ಣುಗಳನ್ನು ಕಿತ್ತುಕೊಡುವೆಯಾ ಎಂದು ಕೇಳಿತು. ಆಗ ಮಂಗ, ಅಯ್ಯೋ ಅದಕ್ಕೇನಂತೆ, ಧಾರಾಳವಾಗಿ ಕಿತ್ತುಕೊಡುತ್ತೇನೆ. ಆದರೆ ನೀವು ಮಾಂಸಾಹಾರಿಗಳು ಅಲ್ಲವೇ, ಹಣ್ಣುಗಳನ್ನು ನೀವು ತಿನ್ನುವುದಿಲ್ಲವಲ್ಲ ಎಂದಿತು ಮಂಗ. ಆಗ ಮೊಸಳೆ, ಹಸಿವಿನಿಂದ ಈಗ ನಾವು ಏನು ಸಿಕ್ಕಿದರೂ ತಿಂದು ಬಿಡುವ ಪರಿಸ್ಥಿತಿಯಲ್ಲಿದ್ದೇವೆ. ಆಗ ಮಂಗನಿಗೆ ಅಯ್ಯೋ ಪಾಪ ಎನಿಸಿ ಹಣ್ಣುಗಳನ್ನ ಕಿತ್ತುಕೊಡುತ್ತೆ. ಹಣ್ಣು ತಿಂದ ಮೊಸಳೆಗೆ, ಓ ಇದೆಷ್ಟು ಸಿಹಿಯಾಗಿದೆ ಎಂದು ಹೊಟ್ಟೆ ತುಂಬ ತಿಂದು ತನ್ನ ಹೆಂಡತಿಗೂ ಕೂಡ ಹಣ್ಣುಗಳನ್ನ ತೆಗೆದುಕೊಂಡು ಹೋಯಿತು. ಹೀಗೆ ಮೊಸಳೆ ದಿನ ಬಂದು ಹಣ್ಣನ್ನು ತಿನ್ನುವುದು, ತನ್ನ ಹೆಂಡತಿಗೆ ಕೊಂಡೊಯ್ಯುವುದು ನಡೆಯುತ್ತಿರುತ್ತದೆ. ಹೀಗೆ ಮಂಗ ಮತ್ತು ಮೊಸಳೆ ಒಳ್ಳೆಯ ಸ್ನೇಹಿತರಾದವು. ಪ್ರತಿದಿನ ಎರಡು ಸಂತೋಷದಿಂದ ಕಾಲ ಕಳೆಯುತ್ತಿದ್ದವು. ಸುಖ ದುಃಖಗಳನ್ನ ಹಂಚಿಕೊಳ್ಳುತ್ತಿದ್ದವು. ಮಂಗ ಮೊಸಳೆಯ ಬೆನ್ನೇರಿ ಕುಳಿತು ನದಿಯಲ್ಲಿ ಸವಾರಿ ಮಾಡುತ್ತಾ ಆಟವಾಡುತ್ತಾ ಇರುತ್ತೆ. ಕೋತಿಯು ಪ್ರತಿದಿನ ಮೊಸಳೆಗೆ ರುಚಿಕರವಾದ ಹಣ್ಣುಗಳನ್ನು ಕಿತ್ತುಕೊಡುತ್ತಿತ್ತು. ದಿನದಿಂದ ದಿನಕ್ಕೆ ನಂಬಿಕೆ, ಪ್ರೀತಿ ಇಬ್ಬರಲ್ಲೂ ಹೆಚ್ಚಾಗತೊಡಗಿತು. ಬೆಳಗಿನಿಂದ ಸಂಜೆಯವರೆಗೂ ಮೊಸಳೆಯು ಕೋತಿಯ ಜೊತೆ ಕಾಲ ಕಳೆದು ನಂತರ ತನ್ನ ಮನೆಗೆ ಹಿಂದಿರುಗಿ ಹೋಗುತ್ತಿತ್ತು. ಮೊಸಳೆಯು ಮನೆಗೆ ಹೋದ ನಂತರ ತನ್ನ ಸ್ನೇಹಿತನ ಬಗ್ಗೆ ಮತ್ತು ರುಚಿಯಾದ ಹಣ್ಣಿನ ಬಗ್ಗೆ ಹೆಂಡತಿಗೆ ಹೇಳುತ್ತಿತ್ತು. ತುಂಬಾ ದಿನಗಳ ಬಳಿಕ ಮೊಸಳೆಯ ಹೆಂಡತಿ ತನ್ನ ಗಂಡನಿಗೆ, ರೀ, ಮಂಗ ಕೊಡುವ ಈ ಹಣ್ಣುಗಳು ಎಷ್ಟು ರುಚಿ ಮತ್ತು ಸಿಹಿಯಾಗಿರುತ್ತವೆ. ದಿನ ಇಂಥದೇ ಹಣ್ಣುಗಳನ್ನು ತಿನ್ನುವ ಮಂಗನ ಹೃದಯ ಇನ್ನೆಷ್ಟು ರುಚಿಯಾಗಿರಬಹುದು ಅಲ್ವೇನ್ರಿ ಎಂದಿತು. ಆಗ ಮೊಸಳೆಯು, ಹಾಗೆಲ್ಲ ಹೇಳ್ಬೇಡ, ಅವನು ನನ್ನ ಗೆಳೆಯ, ದಿನವೂ ನಮಗೆ ಹಣ್ಣನ್ನು ಕೊಟ್ಟು ನಮ್ಮ ಹಸಿವನ್ನು ನೀಗಿಸುತ್ತಿದ್ದಾನೆ. ಅವನ ಹೃದಯ ತುಂಬ ಒಳ್ಳೆಯದು, ಆ ಹೃದಯವನ್ನೇ ತಿನ್ನುವ ಆಸೆಯಾಗಿದೆ ಎಂದು ಹೇಳ್ತೀಯಲ್ಲ, ಆಗ ಮೊಸಳೆಯ ಹೆಂಡತಿ, ನಾನು ಆ ಹೃದಯವನ್ನು ತಿನ್ನಲೇಬೇಕು, ಇಲ್ಲದಿದ್ದರೆ ನಾನು ನಿಮ್ಮ ಜೊತೆ ಮಾತನಾಡುವುದಿಲ್ಲ, ಸತ್ತೋಗ್ತೇನೆ ಎಂದು ಅಳುತ್ತಾ ಕುಳಿತಿತ್ತು. ಮೊಸಳೆಗೆ ಈಗ ಏನಪ್ಪ ಮಾಡೋದು, ಈಕೆ ಬೇರೆ ಮಂಗನ ಹೃದಯ ತಿನ್ನಬೇಕೆಂದು ಹಠವಿಡಿದಿದ್ದಾಳೆ, ಹೇಗಾದರೂ ಮಾಡಿ ಮಂಗನನ್ನು ಮನೆಯೊಳಕ್ಕೆ ಕರೆದುಕೊಂಡು ಬರಬೇಕು ಎಂದುಕೊಳ್ಳುತ್ತಾ ಮೊಸಳೆಯು ಮಂಗ ಇದ್ದಲ್ಲಿಗೆ ಹೋಗಿ, ಮಂಗಣ್ಣ, ನನ್ನ ಹೆಂಡತಿಗೆ ನಿನ್ನಂತಹ ಒಳ್ಳೆಯ ಸ್ನೇಹಿತನನ್ನು ಪರಿಚಯಿಸಿದೆ, ಅದಕ್ಕೆ ನನ್ನ ಹೆಂಡತಿ ನಿನ್ನನ್ನು ಊಟಕ್ಕೆ ಕರೆದಿದ್ದಾಳೆ, ಈ ದಿನ ನೀನು ನಮ್ಮ ಮನೆಗೆ ಬರಲೇಬೇಕು ಎಂದು ಹೇಳಿತು. ಮೊಸಳೆಯ ಮಾತನ್ನು ನಿಜವೆಂದು ನಂಬಿ ಕೋತಿಯು ಊಟಕ್ಕೆ ಹೊರಡಲು ಸಿದ್ಧವಾಯಿತು. ಮಂಗ ಸರಿ ನಡಿ ಹೋಗೋಣ ಎನ್ನುತ್ತಾ ಮೊಸಳೆಯ ಬೆನ್ನೇರಿ ಕುಳಿತಿತು. ಹೀಗೆ ಸಾಗುವಾಗ ಮೊಸಳೆಗೆ ತುಂಬ ಬೇಸರವಾಯಿತು. ನಮಗೆ ಏನೂ ತಿನ್ನಲು ಇಲ್ಲದ ಕಾಲದಲ್ಲಿ ಸಹಾಯ ಮಾಡಿದ ಮಂಗನನ್ನು ಇಂದು ನನ್ನ ಹೆಂಡತಿ ತಿಂದು ಬಿಡ್ತಾಳಲ್ಲ ಎಂದು ನೊಂದು, ಏನಾದರೂ ಆಗಲಿ ಮಂಗನಿಗೆ ಇದ್ದುದು ಇದ್ದ ಹಾಗೆ ಹೇಳೋಣ, ಹೇಗೋ ನದಿಯ ನಡುವಿನಲ್ಲಿದ್ದೇವೆ, ಮಂಗನಿಂದ ಇನ್ನು ದಡಕ್ಕೆ ಹೋಗುವುದು ಅಸಾಧ್ಯ ಎಂದುಕೊಳ್ಳುತ್ತಾ ಮೊಸಳೆಯು ಮಂಗನಿಗೆ, ಮಂಗಣ್ಣ, ನಾನು ನಿನ್ನನ್ನು ನಮ್ಮ ಮನೆಗೆ ಕರೆದುಕೊಂಡು ಹೋಗ್ತಿರುವ ಕಾರಣ ಏನಂದರೆ ನನ್ನ ಹೆಂಡತಿಗೆ ನಿನ್ನ ಹೃದಯ ತಿನ್ನಬೇಕೆಂಬ ಆಸೆಯಾಗಿದೆಯಂತೆ ಎಂದಿತು. ಒಂದು ಕ್ಷಣ ಗಾಬರಿಗೊಂಡ ಮಂಗ ಮೊಸಳೆಯ ಮುಂದೆ ಏನನ್ನೂ ತೋರಿಸಿಕೊಳ್ಳದೆ ಒಂದು ಉಪಾಯ ಮಾಡಿ, ಅಯ್ಯೋ ಅದಕ್ಕೇನಂತೆ, ಮೊದಲೇ ನೀನು ವಿಷಯವನ್ನ ಏಕೆ ಹೇಳಲಿಲ್ಲ? ನನ್ನ ಹೃದಯ ಎಲ್ಲಿ ನೀರಿನಲ್ಲಿ ಬಿದ್ದೋಗುವುದೋ ಎಂಬ ಭಯದಿಂದ ಅದನ್ನು ಮರದ ಮೇಲೆಯೇ ಬಿಟ್ಟು ಬಂದಿದ್ದೇನೆ. ಬಾ, ಈಗ ವಾಪಸ್ ಹೋಗಿ ಮರದಲ್ಲಿರುವ ಹೃದಯವನ್ನು ತರೋಣ ಎಂದಿತು. ಆ ಕೋತಿಯ ಮಾತನ್ನು ನಂಬಿದ ಮೊಸಳೆ ತಕ್ಷಣವೇ ನದಿಯ ದಡಕ್ಕೆ ಕರೆದುಕೊಂಡು ಬಂದಿತು. ಮೊಸಳೆ ದಡ ಸೇರಿದ ಕೂಡಲೇ ಮಂಗ ಚಂಗನೆ ಮರಕ್ಕೆ ಹಾರಿ, ಹೋಗೋ ಮೋಸ್ಕಾರ ಮೊಸಳೆ, ನಿನಗೆ ಸಹಾಯ ಮಾಡಿದ ನನಗೆ ಇದೇನಾ ನೀನು ಮಾಡುವುದು? ನನ್ನ ನಿನ್ನ ಗೆಳೆತನ ಇಂದಿಗೆ ಮುಗಿಯಿತು. ನಿನಗೆ ನಾನು ಹಣ್ಣುಗಳನ್ನು ಕಿತ್ತುಕೊಡುವುದಿಲ್ಲ, ನಿನ್ನಂಥವನ ಸ್ನೇಹ ಮಾಡಿದ್ದು ನನ್ನ ತಪ್ಪು ಎಂದಿತು. ಮೊಸಳೆಗೆ ಏನು ಮಾಡಲು ತೋರಲಿಲ್ಲ. ಕೋತಿಯ ಸ್ನೇಹವನ್ನು ನಂಬಿಕೆಯನ್ನು ಕಳೆದುಕೊಂಡ ಮೊಸಳೆ ದುಃಖದಿಂದ ತನ್ನ ಮನೆಗೆ ಹೊರಟಿತು. ಅದಕ್ಕೆ ಹೇಳೋದು, ಕಷ್ಟದ ಸಮಯದಲ್ಲಿ ಸಹಾಯ ಮಾಡುವವರು ಎಲ್ಲರಿಗಿಂತ ದೊಡ್ಡವರು, ಅವರಿಗೆ ಮೋಸ ಮಾಡಬಾರ್ದು. ಅಪಾಯ ಬಂದಾಗ ಉಪಾಯದಿಂದ ಪಾರಾಗುವುದೇ ಜಾಣರ ಲಕ್ಷಣ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ Akshara gurukula ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.